ಅಧ್ಯಕ್ಷರಾದಂಥ ಮಂಜುಳಾ ಮೇಡಮ್ ಅವರು ಮತ್ತೆ ವೈದ್ಯರಾದಂಥ ಮಂಜುಳಾ ಅಕ್ಕ ಅವರು ಮತ್ತೆ ಎಲ್ಲ ಪಿಡಿಒ ಆದಿಯಾಗಿ ಎಲ್ಲ ಗಣ್ಯರು ಕೂಡ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇಷ್ಟೇ ಹೇಳ್ಬೇಕು, ಶಾಲೆಗಾಗಿ ನಾವು ನೀವು ಎನ್ನುವಂತಹ ಸರ್ಕಾರದ ಕಾರ್ಯಕ್ರಮದ ಒಂದು ಅಡಿಯಲ್ಲಿ ಈಗಾಗಲೇ ಮಾನ್ಯ ಶಾಸಕರ ಒಂದು ನಮ್ಮ ಕ್ಷೇತ್ರದಲ್ಲಿ ಸಿದ್ದನಹಳ್ಳಿ, ಕುಪ್ಪನಹಳ್ಳಿ ಇವೆಲ್ಲ ಕೆಲಸಗಳು ಉದ್ಘಾಟನೆಯನ್ನ ಮಾನ್ಯ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಿ ಅವರು, ನಮ್ಮ ಬಿಒ ಸಾಹೇಬರಾದಂಥ ಗುರುಮೂರ್ತಿ ಸರ್ ಅವರು ಮತ್ತು ಗ್ರಾಮಸ್ಥರು ಮತ್ತು ಈ ಒಂದು ತಂಡ, ಸಹದೇವ್ ಅವರ ತಂಡ, ಅವರೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ, ಇದೊಂಥರ ಖುಷಿ ವಿಚಾರ ಇದು. ಬಹಳ ಚೆನ್ನಾಗಿ ಈ ಒಂದು ಕಟ್ಟಡದ ಉದ್ಘಾಟನೆ ಆಯಿತು. ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿಕೊಟ್ಟು ಮಾನ್ಯ ಶಾಸಕರು ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ವೇದಿಕೆ ಹತ್ರ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಎಲ್ಲರೂ ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುದುಗೋಳಿ ಇಲ್ಲಿನ ಶಾಲಾ ಕಟ್ಟಡಗಳ ನವೀಕರಣ ಮತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈಗಾಗಲೇ ಉದ್ಘಾಟಿಸಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು ಆಗಿರ್ತಕ್ಕಂಥ ಶ್ರೀಮಾನ್ ಶ್ರೀ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು
ಮುದುಗುಳಿ ಗ್ರಾಮಸ್ಥರು ಅತಿ ಉತ್ಸಾಹದಿಂದ ಶಾಸಕರಿಗೆ ಶರಣ, ಹಾಗೆ ನಮ್ಮ ಊರಿನ ಸರ್ವತೋಮುಖ ಅಭಿವೃದ್ಧಿಗೆ
ಕಾರ್ಯಕ್ರಮಗಳನ್ನು ನೋಡುತ್ತೇವೆ. ಎಲ್ಲ ಕಾರ್ಯಕ್ರಮಗಳು ಕೂಡ 99% ಸರ್ಕಾರಿ ಹಣ ಬಂದಂತ ಕಾರ್ಯಕ್ರಮಗಳೇ. ಆದರೆ ಈ ಒಂದು ಕಾರ್ಯಕ್ರಮ ಬಹಳ ವಿಭಿನ್ನವಾಗಿರ್ತಕ್ಕಂಥ, ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಅತ್ಯುನ್ನತ ಪದವಿಯನ್ನು ಪಡೆದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಗ್ರಾಮದ ಮಕ್ಕಳ ಭವಿಷ್ಯಕ್ಕಾಗಿ ಇರಲಿ, ನಮ್ಮ ನೆನಪುಗಳು ಕೂಡ ಸದಾ ಗ್ರಾಮದೊಟ್ಟಿಗೆ ಇರಲಿ ಅನ್ನೋ ಉದ್ದೇಶದಿಂದ ಇವತ್ತು ಮುದುಗುಳಿ ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಇವತ್ತು ನವೀಕರಣವನ್ನ ಯಾವುದೇ ಇಂಜಿನಿಯರ್ ಇಲ್ಲದೆ ತಮ್ಮದೇ ಉಸ್ತುವಾರಿಯಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಹಳೆ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಮಂಜುಳಮ್ಮ, ಡಾಕ್ಟರ್ ರವಿಚಂದ್ರ ಮತ್ತು ಅವರೆಲ್ಲ ಸ್ನೇಹಿತರಿಗೂ ಸರ್ಕಾರದಿಂದ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಸಾಮಾನ್ಯವಾಗಿ ಜನ ನಾವು ಬೆಳೆದ ನಂತರ ಏಣಿಯನ್ನು ಒದೆಯವರೇ ಹೆಚ್ಚು. ಆದರೆ ಬೆಳೆದ ನಂತರ ನನ್ನ ಊರು, ನನ್ನ ಗ್ರಾಮ, ನನ್ನ ಶಾಲೆ, ನನ್ನ ಗುರುಗಳು ಅಂತ ಹೇಳಿ ಆ ಗ್ರಾಮಕ್ಕೆ ಸೇವೆ ಮಾಡ್ತಾರಲ್ಲ, ಇದು ಬಹಳಷ್ಟು ವಿರಳದಲ್ಲಿ ವಿರಳ.
ಬಹುಶಃ ಈ ತಾಲೂಕಿನಲ್ಲಿ ಇದೊಂದು ಮಾದರಿ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನೋಡಿದೆ ನಾನು, ಕಳೆದ ಅನೇಕ ಬಾರಿ ಬಂದಾಗ ಕೂಡ ಈ ಗ್ರಾಮಸ್ಥರು ಶಾಲೆ ಶಿಥಿಲವಾಗಿದೆ ಅಂತ ಹೇಳಿದಾಗ ಒಂದು ಹೊಸ ಕನ್ನಡವನ್ನು ಹಾಕೊಟ್ಟೆ. ಅದರ ಒಟ್ಟಿಗೆ ಇವತ್ತು ಈ ಎರಡೂ ಬಿಲ್ಡಿಂಗ್ ಸೇರ್ಕೊಂಡ್ರೆ ಬಹುಶಃ 48 ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತು ಅನುಕೂಲ ಆಯಿತು. ನಾನು ಬರ್ತಾ ಮಕ್ಕಳನ್ನ ಕೇಳಿದೆ, ಸಾಮಾನ್ಯ ಶಾಲೆಗಳು ಹೋದ್ರೆ ನಾನು ನೋಡುತ್ತಾ ಫಸ್ಟ್ ಮಾತಾಡೋದು ಮಕ್ಕಳನ್ನ. ಆ ಮಕ್ಕಳು ದೇವರೊಂದಿಗೆ ಸುಳ್ಳು ಹೇಳೋದಿಲ್ಲ. ಆ ಸಣ್ಣ ಮಕ್ಕಳು ಕೇಳ್ಬಿಟ್ರೆ ಕರೆಕ್ಟಾಗಿ ಹೇಳ್ಬಿಡ್ತಾರೆ. ಹುಷಾರಿರೋ ಮಕ್ಕಳು ಹೇಳಲ್ಲ, ಸಣ್ಣ ಸಣ್ಣ ಮಕ್ಕಳು ಕೇಳಿದ್ರೆ ಮೊಟ್ಟೆ ಕೊಡ್ತಾ ಇದ್ದಾರಾ, ಹಾಲು ಕೊಡ್ತಾ ಇದ್ದಾರಾ, ಸತ್ಯ ಹೇಳ್ಬಿಡ್ತಾರೆ ಅವ್ರು. ಯಾಕೆಂದ್ರೆ ಪುಟ್ಟ ಮಕ್ಕಳಿಗೆ ಸುಳ್ಳು ಹೇಳುವಂತ ಕಲೆ ಅವರು ಇರೋದಿಲ್ಲ. ಈ ಬಂದು ಮಕ್ಕಳು ವಿಚಾರಿಸಿದೆ, ಮಕ್ಕಳು ಲವಲವಿಕೆಯಿಂದ ಎಲ್ಲ ಒಗ್ಗಟ್ಟಾಗಿ ಒಂದೇ ಸ್ಲೋಗನಲ್ಲಿ ಮೊಟ್ಟೆ ಕೊಡ್ತಾರ, ಎಸ್ ಅಲ್ಲ ಮಕ್ಕಳ ಅಲ್ವಾ ಅದು. ಹಾಗೆ ಇದೇ ಒಂದು ಈ ಮಕ್ಕಳಿಗೂ ಈ MLAಗೂ ಅವಿನಾಭಾವ ಸಂಬಂಧ ಎಲ್ಲ ಕಡೆ. ನನಗೆ ದೊಡ್ಡವರಿಂದ ಹೆಚ್ಚು ಪ್ರೀತಿ ಮಾಡೋರು ಮಕ್ಕಳೇ. ದೊಡ್ಡವ್ರಿಗೆ ಬಹಳ ಡಿಮ್ಯಾಂಡ್ ಜಾಸ್ತಿ, ಒಂದು ಮಾಡಲಿಲ್ಲ ಅಂದ್ರೆ ನಾ ಕೊಡ್ಕೆ ಕೆಂಪಲೆ ಆದ್ರೆ ಮಕ್ಕಳ ಭಾವನೆ ಇಲ್ಲ. ಹಾಗಾಗಿ ಈ ಮಕ್ಕಳು ಇವತ್ತು ಈ ಶಾಲೆಯಲ್ಲಿ ಬಹಳ ಚಟುವಟಿಕೆಯಿಂದ ಇದ್ದಾರೆ. ಹಾಗಾಗಿನೇ ಇವತ್ತು 48 ಜನಕ್ಕೆ ನಿಮ್ಮ ಶಾಲೆಗೆ ನಾವು 5 ಟೀಚರ್ಸ್ ಅನ್ನು ಕೊಟ್ಟಿದ್ದೇವೆ. ನೀವು ನೋಡ್ಬೋದು, ಇವತ್ತು ಪ್ರೈವೇಟ್ ಶಾಲೆಗಳಲ್ಲಿ 200 ಜನ ಇದ್ರು ಕೂಡ 5. ನಮ್ಮಲ್ಲಿ ಇವತ್ತು 48 ಮಕ್ಕಳಿಗೆ 5 ಜನ ಉಪಾಧ್ಯಾಯರನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ. ಸಂತೋಷ ಆಗುತ್ತೆ ಇವತ್ತು. ಈ ನವೀಕರಣವನ್ನು ಮಾಡಿ ಮುತುವರ್ಜಿದ ಎಲ್ಲ ಸ್ವಂತ ಖರ್ಚು ಹಾಕೊಂಡು ನಮ್ಮನ್ನು ಸ್ವಾಗತ ಮಾಡಿ. ಅದು ಎರಡು ಅರ್ಥ ಇದೆ, మీ చేత కాలేదు చేసి చూపించినాము ಅಂತ. ಹಾಗಲ್ಲ, ಎಲ್ಲ ಕೂಡ ತಮಾಷೆಗೆ ಹೇಳ್ತೀನಿ. ಆದ್ರೆ ಅವ್ರಿಗೆ ಗೊತ್ತಿದೆ, ಎಸ್ ಎನ್ ನಾರಾಯಣ ಸ್ವಾಮಿ ಇವತ್ತು ಮಾತು ಕೊಟ್ಟು ಇತಿಹಾಸ ತಪ್ಪಿದ್ದಿಲ್ಲೇ ಇಲ್ಲ. 2 ಬಾರಿ ರಸ್ತೆ ಮಾಡಿಸಿದ್ದೇನೆ, ಗ್ರಾಮ ಪೂರ್ತಿ ಸಿಮೆಂಟ್ ರಸ್ತೆ ಹಾಕಿದ್ದೇನೆ, RO filter ಕೊಟ್ಟಿದ್ದೇನೆ, ಐಮಾಸ್ ಲೈಟ್ ಕೊಟ್ಟಿದ್ದೇನೆ. ಈಗಲೂ ಕೂಡ ಮತ್ತೆ 10 ಲಕ್ಷ ರೂಪಾಯಿಗಳನ್ನ ಆ ಕಡೆ ಸಿಮೆಂಟ್ ರಸ್ತೆ ಉಳಿದಿದ್ದಾರೆ ಹೇಳಿದಾಗ ಅದನ್ನು ಹಾಕಿದ್ದೇನೆ. ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ಗ್ರಾಮಗಳ ಅಭಿವೃದ್ಧಿ ಆಗಬೇಕು. ಗ್ರಾಮಗಳ ಅಭಿವೃದ್ಧಿ ಆದ್ರೆ ಅಲ್ಲಿನ ಮಕ್ಕಳು.